Malur ತಾಲೂಕಿನ ಮಾಸ್ತಿ ಹೋಬಳಿಯ ದಿನ್ನಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ. ಮಾಲೂರು ತಾಲೂಕಿನ ಜನಪ್ರಿಯ ಶಾಸಕರು ಹಾಗೂ ಕೋಮುಲ್ ಅಧ್ಯಕ್ಷರನ್ನಾಗಿರುವ ಶ್ರೀ ಕೆ ವೈ ನಂಜೇಗೌಡರವರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಿನ್ನಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸಿದರು. ಪ್ರಮುಖ ಭಾಷಣ ಸಹ ಮಾಡಿದರು. ಈ ಸಂದರ್ಭದಲ್ಲಿ ಕೋಮುಲ್ ಆಡಳಿತ ಮಂಡಳಿಯ ಸದಸ್ಯರು, ವಿವಿಧ ಜನಪ್ರತಿನಿಧಿಗಳು, ದಿನ್ನಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರು ಹಾಗೂ ಸದಸ್ಯರು ಮತ್ತು ಹಾಲು ಉತ್ಪಾದಕರು ಸಹ ಉಪಸ್ಥಿತರಿದ್ದರು. ಸಭೆಯಲ್ಲಿ ಸಂಘದ ಅಧ್ಯಕ್ಷ ಡಿ ವಿ ಬಸವರಾಜು, ಮುಖ್ಯ ಅತಿಥಿಗಳಾಗಿ K Y Nanjegowda, M N Srinivas, M B Lohith, Kariyappa, ಮುಖ್ಯ ಕಾರ್ಯನಿರ್ವಾಹಕರು ಪಿ ನಾರಾಯಣಗೌಡ ಮತ್ತು ಇತರ ಗಣ್ಯರು ಸಹ ಪಾಲ್ಗೊಂಡು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. Bureau report, Rashtra Dhwani news Kannada. ವರದಿಗಾರರು ಪುಷ್ಪಾ ಎಸ್ ವಿ, ಮಾಲೂರು.
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಗೊತ್ತಿರ್ತಾ ಇರ್ಲಿಲ್ಲ. ಇಲ್ಲೇ ಹುಟ್ಬಿಟ್ಟಿದ್ದೀನಪ್ಪ. ಎಂಬತ್ತಾರರಿಂದ ನಿಮ್ ಜೊತೆಗೆ ಒತ್ತಾಕೊಂಡು ಬಂದ್ಬಿಟ್ಟಿದ್ದೀನಿ. ಪೂರ್ವನೂ ಗೊತ್ತು, ಪಶ್ಚಿಮನೂ ಗೊತ್ತು, ಉತ್ತರನೂ ಗೊತ್ತು, ದಕ್ಷಿಣನೂ ಗೊತ್ತು ನನಗೆ. ಯಾವ ಊರಲ್ಲಿ ಯಾರ್ಯಾರ ಹಣೆ ಬರ ಏನು, ಯಾವ ಊರಲ್ಲಿ ಯಾರು, ಈ ಊರಿಂದ ಆ ಊರಿಗೆ ಹೋಗ್ಬೇಕು ರೋಡ್ ಯಾವ್ದು ನನಗೆ ಗೊತ್ತಿದೆಯಪ್ಪ. ಗೊತ್ತಿಲ್ವಾ? ಎಂಬತ್ತಾರರಿಂದ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಎಲೆಕ್ಷನ್ ಬಂದಿದ್ದ ನಾನು ಬಂದಿಲ್ಲಪ್ಪ. ನನ್ನ ಕೆಳಗೆ ಕಷ್ಟ ಕೊಟ್ಬಿಟ್ರಿ ನೀವು ನನಗೆ. ಆ ಕಷ್ಟ ಕೊಟ್ಟಿದ್ರು ಕೂಡ ಗೆಲ್ಸ್ಬಿಟ್ರು, ಯಾರೋ ಪುಣ್ಯಾತ್ಮರು ಗೆಲ್ಸ್ಬಿಟ್ಟವ್ರೆ. ಗೆಲ್ಸಿದ್ರು ಕೂಡ ನಾನು ನನಗೆ ನೋವು ಕೊಡ್ತಾವ್ರೆ. ಏನು ಎದ್ರೆ ಕೂತ್ರೆ ಕೋರ್ಟು ಅಂತಾರೆ, ಆಗೈತೆ ಎಮ್ ಎಲ್ ಗಿರಿ ಅಂತಾರೆ, ಆಗೈತೆ ಮುಗ್ದೈತೆ, ಆ ಮಾಜಿ ಆಗ್ಬಿಟ್ಟವನೆ ಅಂತಾರೆ. ನಾನು ಯಾವ್ದಕ್ಕೂ ತಲೆ ಕೆಡ್ಸ್ಕೊಳಲ್ಲ. ನನ್ನ ಜೀವನ ಪೂರ್ತಿ ನನ್ನ ತಾಲೂಕು ಜನತೆಗೆ ರಿಸರ್ವ್. ನನ್ನ ಜೀವನ ಪೂರ್ತಿ ನಾನು ಏನಾರು ಆಗಿದ್ದೀನಿ ಅಂದ್ರೆ ಅದು ನನ್ನ ಬೆಂಗಳೂರವರು ಮಾಡಿಲ್ಲ, ಊಡಿಯವರು ಮಾಡಿಲ್ಲ. ನಾನು ಮಾಡಿರೋದು ನನ್ನ ಜನ, ನನ್ನ ತಾಲೂಕಿನ ಜನ. ನನ್ನ ಜನ ಇರೋವರೆಗೂ ಕೂಡ, ಅವರ ಆಶೀರ್ವಾದ ಇರೋವರೆಗೂ ಕೂಡ ಕಾಮನ್ ಒಬ್ಬ ಮನುಷ್ಯನಾಗಿ ನಿಮ್ ತರನೇ ಇರ್ತೀನಿ. ನನಗೆ ಕೋಟ್ ಹಾಕೊಳ್ಳೋದು ಬರಲ್ಲ, ಸ್ಟೈಲಿ ಮಾಡೋದು ಬೇಡ, ಬರಲ್ಲ. ಅವತ್ ನೀವೇನ್ ನೋಡಿದ್ರೆ ನಂಜೇಗೌಡ ಹಂಗೆ ಇದ್ದೀನಿ ನಾನು. ಬಟ್ಟೆ ಸ್ವಲ್ಪ ನೀಟಾಗಿ ಒಕ್ಕಂತೀನಿ ಅಷ್ಟೇ, ನೀಟಾಗಿ ಸ್ನಾನ ಮಾಡ್ಕೊಂತೀನಿ ಅಷ್ಟೇ, ಇನ್ನೇನು ಬದಲಾವಣೆ ಆಗಿಲ್ಲ, ಆಗೋದು ಕೂಡ ಇಲ್ಲ. ನಿಮ್ಮ ಆಶೀರ್ವಾದ ಹಣೆ ಬರೆದ ಮಂತ್ರಿ ಆದ್ರೂ ಕೂಡ ಬದಲಾವಣೆ ಆಗಲ್ಲ. ಕೊಮ್ಮನಳ್ಳಿಯಾಗೆ ಇರ್ತೀನಿ, ಬೆಂಗಳೂರಾಗಿರಲ್ಲ. ನನಗೀಗ ಮಾಸ್ತರ್ ಹೇಳಿದೆ, ನನಗೆ ಎಲ್ಲಿ ಜಾಗನೇ ಇಲ್ಲಪ್ಪ, ಬೆಂಗಳೂರಿನಾಗಿಲ್ಲ, ಬೇರೆ ಕಡೆನೂ ಇಲ್ಲ. ಮಾಲೂರಾಗೆ ತರ್ಟಿ ಫಾರ್ಟಿ ಸೈಟ್ ಇಲ್ಲ ನನಗೆ. ಕೊಮ್ಮನಲ್ಲಿ ಹುಟ್ಟಿದ್ದೀನಿ, ಕೊಮ್ಮನಳ್ಳಿಗೆ ಇರ್ತೀನಿ. ಬೆಳಿಗ್ಗೆ ಸಾಯಂಕಾಲ ಬರೀ ಇದೇ ಮಕ್ಕಳು. ಯಾರು ಶ್ರೀಮಂತರ ಅನುಕೂಲಸ್ಥರು ಬರಲ್ಲ ನನ್ನ ಹತ್ರ.
ಅವರೆಲ್ಲ ಅಲ್ಲಿ ಹೋಗ್ಬಿಡ್ತಾರೆ ಅನುಕೂಲಸ್ಥರು. ಎದ್ರೆ ಕೂತ್ರೆ ಎಂತ ಜನ, ರಾತ್ರಿ ನೋಡಿದ್ರು ಇದೇ ಮಕ್ಕಳೇ, ಈ ತರ ಮಕ್ಕಳೇ, ಇಂಥ ಜನನೇ. ಬೆಳಿಗ್ಗೆ ನೋಡಿದ್ರು ಇದೇ ತರ ಜನ. ಏನ್ ಮಾಡೋದು? ನಾನು ನಂಬಿಟ್ಟು ನಂಬಿಟ್ಟವ್ರು, ನಾನು ಅವ್ರು ನಂಬಿಟ್ಟಿದ್ದೀನಿ. ನಿಮ್ ಜೊತೆಲಿ ಒತ್ತಾಕೊಂಡು ಹೋಗ್ತೀನಿ. ನಾನು ಯಾಕೆ ಹೇಳ್ತೀನಿ ಮಾತಂತ ಅನುಮಾನ ಬಿದ್ರಿ, ನಾವೊಂದು ಕಡೆಯಲ್ಲಿದ್ವಿ, ನಮ್ಮ ಕಡೆಗಳಿಸ್ಬೇಡ್ರಿ ಅಂತ ನೀವು ಒಂದು ನೋವು ಹೇಳ್ಕೊಂಡ್ರೆ ಅದಕ್ಕೆ ನಾನು ಈ ಮಾತು ಹೇಳಿದೆ. ಸಾಧ್ಯನೇ ಇಲ್ಲ, ನಾನು ನಿಮ್ಮವನು, ನಾನು ಕಷ್ಟ ಸುಖ ಗೊತ್ತದೆ. ಯಾರೋ ಇಲ್ಲಿಂದ ಬಂದ್ಬಿಟ್ಟು ಸ್ಟೈಲ್ ಮಾಡ್ಬಿಟ್ಟು ಶೋಕಿ ಕೊಟ್ಬಿಟ್ಟು ಹೋಗ್ಬಿಟ್ರೆ ಅಂದ್ರೆ ಓಹೋ ಬೇಡ ಅವ್ರ ಕತೆ. ನಾನು ಎಲ್ಲಿ ಹೋಗ್ಲಪ್ಪ, ಬದುಕಿರೋವರೆಗೂ ನಿಮ್ ಜೊತೆಗೆ ಈ ಮಣ್ಣಲ್ಲೇ ಇರ್ತೀನಿ, ಸತ್ರ ಕೂಡ ಇಲ್ಲೇ ಇರ್ತೀನಿ ಮಣ್ಣಾಗ. ಏನಪ್ಪ, ನಾನು ಬೆಂಗಳೂರಿಗೆ ಹೋಗಲ್ಲ, ಹುಬ್ಳಿಗೆ ಹೋಗಕ್ ಆಗಲ್ಲ. ಏನಪ್ಪ, ಅದರಿಂದ ನಿಮ್ಗೆ ಅನುಮಾನ ಬೇಡ. ಎಲ್ಲಾ ರೀತಿ ಸಹಕಾರವನ್ನ ಕೊಡ್ತೀನಿ ನಿಮ್ ದಿನ್ನಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ. ಆ ಜೊತೆಗೆ ಸರ್ಕಾರದೇ ಈ ಭಾಗ ಹಿಂದುಳಿದಂತ ಭಾಗನ ಅಭಿವೃದ್ಧಿ ಮಾಡಿಸ್ಕೊಡ್ರಿ, ಚೆನ್ನಾಗಿ ಮಾಡಿದ್ ಮಾಡಿಸ್ಕೊಡ್ರಿ. ಏನ್ ಬೇಕು ಬರ್ರಿ. ನಾನು ಯಾರು ಓಟ್ ಹಾಕೋರು, ಯಾರು ಓಟ್ ಹಾಕಿಲ್ಲ.